ಎಲ್ಲರಿಗೂ ನಮಸ್ಕಾರ. ಇವತ್ತಿನ ನನ್ನ ಕಿಚನ್ ವ್ಲಾಗ್ನಲ್ಲಿ ಬ್ರೇಕ್ಫಾಸ್ಟ್ ರೆಸಿಪಿ ಮಾಡಲಿಕ್ಕೆ ಕುಕ್ಕರ್ನಲ್ಲಿ ಆಲೂಗಡ್ಡೆ ಬೇಯ್ತಾ ಇದೆ. ನಾನಿವತ್ತು ಗೋಧಿ ಹಿಟ್ಟಿನಿಂದ ಸ್ವೀಟ್ ಕಾರ್ನ್ ಪರೋಟ ಮಾಡ್ತಾ ಇದ್ದೇನೆ. ಹಾಗಾಗಿ ನಾನಿಲ್ಲಿ ಗೋಧಿ ಹಿಟ್ಟನ್ನು ಹಾಕ್ತಾ ಇದ್ದೇನೆ. ಈಗ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಸ್ವಲ್ಪ ಉಗುರು ಬೆಚ್ಚಗಿನ ನೀರನ್ನು ಹಾಕಿಕೊಂಡು ಇದನ್ನು ಕಲಸ್ತಾ ಇದ್ದೇನೆ. ಪರೋಟ ಮಾಡೋದಾದರೆ ಚಪಾತಿ ಹಿಟ್ಟಿನಾಗೆ ತುಂಬ ಸಾಫ್ಟಾಗಿ ಕಲಸಿಕೊಳ್ಳೋದು ಬೇಡ, ಅದಕ್ಕಿಂತ ಸ್ವಲ್ಪ ಗಟ್ಟಿಯಾಗಿ ಇದನ್ನು ಕಲಸಿಕೊಳ್ಬೇಕು. ಒಂದು ಸಲ ಅಂಟಾದ ನಂತರ ಇದಕ್ಕೆ ಒಂದು ಚಮಚದಷ್ಟು ಎಣ್ಣೆಯನ್ನು ಹಾಕಿಕೊಂಡು ಸ್ವಲ್ಪ ಹೊತ್ತು ಇದನ್ನು ಮಿಕ್ಸ್ ಮಾಡಿಕೊಳ್ಳಬೇಕು. ಈಗ ಇದು ಆಗಿದೆ, ಸೈಡ್ಗೆ ಇರಲಿ. ಹಾಗೆ ಇಲ್ಲಿ ಒಂದು ಸ್ವೀಟ್ ಕಾರ್ನನ್ನು ನೀರಿನಲ್ಲಿ ತೊಳೆದ ನಂತರ ಇದನ್ನು ಈ ರೀತಿ ಕಟ್ ಮಾಡಿದ್ದೇನೆ. ಹೌದು, ನಾನಿವತ್ತು ಸ್ವೀಟ್ ಕಾರ್ನ್ ಪರೋಟ ಮಾಡ್ತಾ ಇದ್ದೇನೆ. ಹಾಗಾಗಿ ಸ್ವೀಟ್ ಕಾರ್ನ್ ಕಟ್ ಮಾಡಿದ ನಂತರ ಇದನ್ನು ಮಿಕ್ಸಿ ಜಾರಿಗೆ ಹಾಕಿಕೊಂಡು ಒಂದು ಕಾಯಿ ಮೆಣಸು, ಅರ್ಧ ಚಮಚ ಜೀರಿಗೆ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ನೀರಿನಲ್ಲಿ ಚೆನ್ನಾಗಿ ತೊಳೆದು ಇದರ ಜೊತೆನೇ ಹಾಕಿಕೊಂಡಿದ್ದೇನೆ. ಈಗ ಇದಕ್ಕೆ ನೀರು ಹಾಕಲಿಕ್ಕಿಲ್ಲ, ನೀರು ಹಾಕದೆ ಇದನ್ನು ಗ್ರೈಂಡ್ ಮಾಡಿಕೊಳ್ಬೇಕು. ನೋಡಿ, ಇದಕ್ಕೆ ನೀರು ಹಾಕದೆ ಗ್ರೈಂಡ್ ಮಾಡಿದರೂ ಇದು ನೋಡಿ ಎಷ್ಟು ನೀರು ನೀರಾಗಿದೆ. ಸ್ವೀಟ್ ಕಾರ್ನ್ ನೀರು ಬಿಟ್ಟುಕೊಡ್ತದೆ. ಹಾಗಾಗಿ ನೀರು ಹಾಕದೆ ಇದನ್ನು ಈ ರೀತಿ ತರಿ ತರಿಯಾಗಿ ಗ್ರೈಂಡ್ ಮಾಡಿ ತರಬೇಕು. ತುಂಬ ನುಣ್ಣಗೇನು ಗ್ರೈಂಡ್ ಆಗೋದು ಬೇಡ. ಈಗ ಒಂದು ಈರುಳ್ಳಿಯನ್ನು ಚಿಕ್ಕದಾಗಿ ಕಟ್ ಮಾಡಿಕೊಳ್ಬೇಕು. ಅದಕ್ಕೆ ನಾನಿಲ್ಲಿ ಚಾಪರನ್ನು ಯೂಸ್ ಮಾಡಿದ್ದೇನೆ. ಚಾಪರಲ್ಲಿ ಕಟ್ ಮಾಡಿದರೆ ತುಂಬಾ ಇದು ಚಿಕ್ಕದಾಗಿ ಕಟ್ ಆಗ್ತದೆ. ಒಂದು ಎರಡು ಮೂರು ಸಲ ಇದನ್ನು ಪ್ರೆಸ್ ಮಾಡಿದರೆ ಸಾಕು. ನೋಡಿ, ಈ ರೀತಿ ಇದು ಚಿಕ್ಕದಾಗಿ ಕಟ್ ಆಗ್ತದೆ. ಆಲೂಗಡ್ಡೆಯನ್ನು ನೀರಿನಲ್ಲಿ ಚೆನ್ನಾಗಿ ತೊಳೆದ ನಂತರ ಕಟ್ ಮಾಡಿಕೊಂಡು ನೋಡಿ ಈ ರೀತಿ ಬೇಯಿಸಿಕೊಂಡಿದ್ದೇನೆ. ಕಟ್ ಮಾಡಿ ಬೇಯಿಸಿದರೆ ಬೇಗನೆ ಆಲೂಗಡ್ಡೆ ಬೇಯ್ತದೆ. ಸ್ವಲ್ಪ ಉಪ್ಪನ್ನು ಕೂಡ ಬೇಯುವಾಗ ಹಾಕಿಕೊಂಡಿದ್ದೇನೆ. ಈಗ ಇದರ ಸಿಪ್ಪೆ ತೆಗೆದು ಆ ನಂತರ ಇದನ್ನು ಚೆನ್ನಾಗಿ ಮ್ಯಾಶರಲ್ಲಿ ಇದನ್ನು ಮ್ಯಾಶ್ ಮಾಡಿಕೊಳ್ಬೇಕು. ಸ್ವೀಟ್ ಕಾರ್ನ್ ಪರೋಟ ಮಾಡುವಾಗ ಸ್ವೀಟ್ ಕಾರ್ನಲ್ಲೇ ಮಾಡಿ ಮಾಡ್ಬೋದು, ಆಲೂಗಡ್ಡೆ ಹಾಕಬೇಕಾಗಿಲ್ಲ. ಇದು ಆಪ್ಷನಲ್, ಬೇಕಿದ್ದರೆ ಆಲೂಗಡ್ಡೆ ಹಾಕಿಕೊಳ್ಳಿ, ಬೇಡದಿದ್ದರೆ ಸ್ಕಿಪ್ ಮಾಡ್ಬೋದು. ಈಗ ಗ್ಯಾಸ್ ಆನ್ ಮಾಡಿ ತವ ಬಿಸಿ ಆಗಲು ಇಟ್ಟು ಇದಕ್ಕೆ ಸ್ವಲ್ಪ ನಾನಿಲ್ಲಿ ಕುಕ್ಕಿಂಗ್ ಆಯಿಲ್ ಹಾಕಿದ್ದೇನೆ. ಆನಂತರ ಈ ಕಟ್ ಮಾಡಿದ ಈರುಳ್ಳಿಯನ್ನು ಹಾಕಿಕೊಂಡು ಈ ಈರುಳ್ಳಿಯ ಸ್ವಲ್ಪ ಹಸಿ ವಾಸನೆ ಹೋಗುವ ತನಕ ಇದನ್ನು ಫ್ರೈ ಮಾಡಿಕೊಳ್ಬೇಕು. ಬರೀ ಸ್ವೀಟ್ ಕಾರ್ನಲ್ಲೇ ಮಾಡೋದಾದರೆ ಸೇಮ್ ಮೆಥಡಲ್ಲಿ ಮಾಡೋದು, ಆದರೆ ಆಲೂಗಡ್ಡೆಯನ್ನು ಸ್ಕಿಪ್ ಮಾಡಬೇಕು. ಈರುಳ್ಳಿ ಸ್ವಲ್ಪ ಫ್ರೈ ಆಗಿ ಹಸಿ ವಾಸನೆ ಹೋದ ನಂತರ ಇದಕ್ಕೆ ಗ್ರೈಂಡ್ ಮಾಡಿಟ್ಟ ಈ ಸ್ವೀಟ್ ಕಾರ್ನನ್ನು ಹಾಕಿಕೊಳ್ಬೇಕು. ಇದನ್ನು ಕೂಡ ಹಾಗೆ ಸ್ವಲ್ಪ ಹೊತ್ತು ಇದನ್ನು ಫ್ರೈ ಮಾಡಿಕೊಳ್ಬೇಕು. ಒಂದು ಎರಡು ಮೂರು ನಿಮಿಷ ಇದು ಫ್ರೈ ಆದ ನಂತರ ಇದಕ್ಕೆ ಈ ಮ್ಯಾಶ್ ಮಾಡಿಟ್ಟ ಆಲೂಗಡ್ಡೆಯನ್ನು ಹಾಕ್ತಾ ಇದ್ದೇನೆ. ಆಲೂಗಡ್ಡೆ ಬೇಡದಿದ್ದರೆ ಬರೀ ಸ್ವೀಟ್ ಕಾರ್ನಲ್ಲಿ ಪರೋಟವನ್ನು ಮಾಡಿದರೂ ಕೂಡ ತುಂಬಾ ಒಳ್ಳೆಯದಾಗ್ತದೆ. ಸ್ವಲ್ಪ ಪರೋಟ ಜಾಸ್ತಿ ಏನಾದರೂ ಬೇಕಿದ್ದರೆ ಈ ರೀತಿ ಒಂದೆರಡು ಆಲೂಗಡ್ಡೆಯನ್ನು ಹಾಕಿ ಕೂಡ ಇದರ ಜೊತೆ ಮಿಕ್ಸ್ ಮಾಡಿಕೊಳ್ಬೋದು. ಬೆಳಗಿನ ಬ್ರೇಕ್ಫಾಸ್ಟಿಗೆ ಈ ಪರೋಟ ತುಂಬಾ ಒಳ್ಳೆಯದಾಗ್ತದೆ. ಹಾಗೆ ನೋಡಿ, ಇದು ಆಗ್ತಾ ಬಂದಿದೆ. ಇದೀಗ ಸ್ವಲ್ಪ ನೀರಿದ್ದಾಗೆ ಕಾಣ್ತಾ ಉಂಟು, ಆದರೆ ಇದು ಪೂರ್ತಿ ತಣ್ಣಗಾಗುವಾಗ ತುಂಬ ಗಟ್ಟಿ ಆಗ್ತದೆ. ಇದು ಪೂರ್ತಿ ತಣ್ಣಗಾದ ನಂತರವೇ ಪರೋಟ ಮಾಡಿಕೊಳ್ಬೇಕು.
ಚಟ್ನಿಯನ್ನು ಕೂಡ ರೆಡಿ ಮಾಡಿ ಇಟ್ಟಿದ್ದೇನೆ. ಇದರ ರೆಸಿಪಿ ನಾನು ತೋರಿಸಲಿಲ್ಲ, ನಾವು ಯಾವಾಗಲೂ ರೆಗ್ಯುಲರಾಗಿ ಚಟ್ನಿ ಮಾಡುವ ರೀತಿಯೇ ಮಾಡಿದ್ದು. ಗೋಧಿ ಹಿಟ್ಟಿನ ಸ್ವಲ್ಪ ಹಿಟ್ಟನ್ನು ತೆಗೆದು ಅದನ್ನು ಈ ರೀತಿ ಉಂಡೆ ಮಾಡಿದ ನಂತರ ನೋಡಿ ಸೈಡಿಗೆ ಇದನ್ನು ಪ್ರೆಸ್ ಮಾಡಿಕೊಳ್ಬೇಕು. ಮಧ್ಯದ ಭಾಗ ಹಾಗೆ ಇರಲಿ, ಸೈಡಿಗೆ ಇದನ್ನು ತೆಳುವಾಗಿ ಮಾಡಿಕೊಂಡು ಆನಂತರ ಸ್ವೀಟ್ ಕಾರ್ನ್ ಮತ್ತು ಪೊಟೊಟೊ ಮಿಶ್ರಣವನ್ನು ಉಂಡೆ ಮಾಡಿ ಇದರೊಳಗೆ ಇಟ್ಟು ಈ ರೀತಿ ನೋಡಿ ಮೊದಲಿಗೆ ನಾವು ಎಲ್ಲ ಕಡೆ ಇದನ್ನು ಪ್ರೆಸ್ ಮಾಡಿಕೊಳ್ಬೇಕು. ಆನಂತರ ಇದಕ್ಕೆ ಸ್ವಲ್ಪ ಗೋಧಿ ಹಿಟ್ಟಿನಲ್ಲಿ ಇದನ್ನು ಅದ್ದಿಕೊಂಡು ಆನಂತರ ಇದನ್ನು ಲಟ್ಟಿಸುವಾಗ ಹಾಗೆ ನಿಧಾನಕ್ಕೆ ಲಟ್ಟಿಸ್ಕೊಳ್ಬೇಕು. ನಾವು ಫೋಲ್ಡ್ ಮಾಡಿದ್ದನ್ನು ಕೆಳಭಾಗಕ್ಕೆ ಇಟ್ಟು ಮೇಲ್ಭಾಗದಿಂದ ಇದನ್ನು ಲಟ್ಟಿಸ್ಕೊಳ್ಬೇಕು. ನೋಡಿ ಈ ರೀತಿ ಜಾಸ್ತಿ ಒತ್ತು ಹಾಕಿ ಇದನ್ನು ಲಟ್ಟಿಸಿಕೊಂಡ್ರೆ ಸೈಡಿಂದ ಮಿಶ್ರಣ ಹೊರಗೆ ಬರ್ತದೆ. ಹಾಗಾಗಿ ಸಾಫ್ಟಾಗಿ ನಿಧಾನಕ್ಕೆ ಇದನ್ನು ಲಟ್ಟಿಸಿಕೊಳ್ಬೇಕು. ಜಾಸ್ತಿ ಇದನ್ನು ಪ್ರೆಸ್ ಮಾಡದೆ ನಿಧಾನಕ್ಕೆ ಮೇಲಿಂದ ಮೇಲೆ ಇದನ್ನು ಲಟ್ಟಿಸಿಕೊಳ್ಬೇಕು. ಎಲ್ಲಿ ದಪ್ಪ ಇದೆ ನೋಡಿಕೊಂಡು ಲಟ್ಟಿಸಿಕೊಳ್ಬೇಕು. ನೋಡಿ ಇದು ಆಗಿದೆ. ಹಾಗೆ ಇಲ್ಲಿ ಕಾವಲಿಯನ್ನು ಬಿಸಿ ಆಗಲಿಕ್ಕೆ ಇಟ್ಟಿದ್ದೇನೆ. ಕಾವಲಿ ಚೆನ್ನಾಗಿ ಬಿಸಿಯಾಗಿರಬೇಕು. ಆ ನಂತರ ಈ ಪರೋಟವನ್ನು ಹಾಕಿಕೊಳ್ಬೇಕು. ಈಗ ಇದಕ್ಕೆ ಸ್ವಲ್ಪ ಎಣ್ಣೆಯನ್ನು ಅಥವಾ ತುಪ್ಪವನ್ನು ಹಾಕಿಕೊಂಡು ಆನಂತರ ಇದನ್ನು ಮಗುಚಿ ಹಾಕಿಕೊಳ್ಬೇಕು. ಪರೋಟ ಚೆನ್ನಾಗಿ ಕಾಯಿಸಿಕೊಳ್ಬೇಕು. ಕೆಂಪಗೆ ಸ್ವಲ್ಪ ಕಾಯಿಸಿದ್ರೇ ಪರೋಟ ಚೆನ್ನಾಗಿರೋದು. ಎರಡು ಸೈಡ್ ಕೂಡ ಎಣ್ಣೆ ಅಥವಾ ತುಪ್ಪವನ್ನು ಹಾಕಿಕೊಳ್ಬೇಕು. ಪರೋಟ ಮಾಡುವಾಗ ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕಾಗ್ತದೆ ನೋಡಿ. ಈ ರೀತಿ ಎಲ್ಲ ಕಡೆ ಸ್ಪ್ರೆಡ್ ಆಗುವ ರೀತಿಯಲ್ಲಿ ಎಣ್ಣೆಯನ್ನು ಹಾಕಿಕೊಳ್ಬೇಕು. ಆನಂತರ ಇದನ್ನು ಚೆನ್ನಾಗಿ ಕೆಂಪಾಗಿ ಕಾಯುವ ತನಕ ಆ ಕಡೆ ಈ ಕಡೆ ಮಗುಚಿಕೊಂಡು ಇದನ್ನು ಫ್ರೈ ಮಾಡಿಕೊಳ್ಬೇಕು. ಈಗ ನೋಡಿ ಇಲ್ಲಿ ಪರೋಟ ರೆಡಿಯಾಗಿದೆ. ನೋಡಿದ್ರಲ್ಲ, ಆಲೂಗಡ್ಡೆ ಮತ್ತು ಸ್ವೀಟ್ ಕಾರ್ನ್ ಪರೋಟ ತುಂಬಾ ಒಳ್ಳೆಯದಾಗ್ತದೆ. ಒಂದು ಸಲ ಮಾಡಿ ನೋಡಿ. ಹಾಗೆ ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ರೆಸಿಪಿಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು.